ಗುಡ್ ಮಾರ್ನಿಂಗ್ ಮಕ್ಕಳೇ. ಹಿಂದಿನ ವಿಡಿಯೋದಲ್ಲಿ ನಾವು ಭಾಷೆಗೆ ಸಂಬಂಧಪಟ್ಟಂತೆ ಹಾಗೂ ಬೇರೆ ಬೇರೆ ಕೌಶಲ್ಯಗಳಿಗೆ ಸಂಬಂಧಪಟ್ಟಂತಹ ರಜೆದ ಮನೆಗೆಲಸಗಳ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಸೊ ಇವತ್ತಿನ ವಿಡಿಯೋ ಗಣಿತಕ್ಕೆ ಸಂಬಂಧಪಟ್ಟಿದ್ದು. ಸೊ ಗಣಿತ ಅಂತಕ್ಕಂಥದ್ದು ನಮ್ಮ ಜೀವನದ ಪ್ರತಿ ಹಂತದಲ್ಲೂ ಪ್ರತಿ ಸಮಯದಲ್ಲೂ ಕೂಡ ನಾವು ಗಣಿತವನ್ನು ಬಳಸ್ಕೊಳ್ತೀವಿ, ಕಲಿತಾ ಹೋಗ್ತೀವಿ ಅಥವಾ ತಿಳ್ಕೊಳ್ಕೊತಾ ಹೋಗ್ತೀವಿ. ಹಾಗೆ ಇವತ್ತು ನೀವು ಮನೆಯಲ್ಲಿ ಇದ್ದೀರಾ. ಸೊ ಮನೆಯಲ್ಲಿ ರಜಾದ ಜೊತೆಗೆ ನಿಮ್ಮ ಯಾವ ಯಾವ ಸಂದರ್ಭಗಳಲ್ಲಿ ಗಣಿತ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಕಲ್ತಿರ್ತಕ್ಕಂಥದ್ದು ಅಥವಾ ಕಲಿಬಹುದಾದಂತಹ ಹಲವಾರು ವಿಷಯಗಳು ನಿಮ್ಮ ಒಂದು ಗಣಿತದ ಇದರಲ್ಲಿ ನಿತ್ಯ ಜೀವನದಲ್ಲಿ ನಿಮಗೆ ಬರುತ್ತೆ. ಸೊ ಅಂತಹ ಕೆಲವೊಂದು ಚಟುವಟಿಕೆಗಳನ್ನು ಮಾಡ್ತಾ ಮಾಡ್ತಾ ನೀವು ಕೂಡ ಈ ರಜೆಯನ್ನು ಮಜವಾಗಿ ಕಳೀರಿ. ಒಂದು ಅದ್ರ ಜೊತೆಲಿ ಕಲಿಕೆ ಕೂಡ, ಗಣಿತದ ಕಲಿಕೆ ಕೂಡ ನಿಮಗೆ ಆಗುತ್ತೆ ಅಂತ ಹೇಳಿ ಈ ಚಟುವಟಿಕೆಗಳ ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡೋಣ. ಮೊದಲನೇದು ಆಕೃತಿ ಅಳತೆ ಮಾಪನ ಅಂತ ಹೇಳಿಬಿಟ್ಟು. ಸೊ ಇದರಲ್ಲಿ ನಿಮಗೆ ಬೆಂಕಿ ಕಡ್ಡಿ ಆಧರಿಸಿ ಇಷ್ಟವಾದಂತಹ ಚಿತ್ರವನ್ನು ರಚನೆ ಮಾಡ್ತಕ್ಕಂಥದ್ದು. ಸೊ ಬೆಂಕಿ ಕಡ್ಡಿಯನ್ನು ಅಂಟಿಸಿ ಅದರ ಮೂಲಕ ನೀವು ಅಂಟಿಸ್ಬಿಟ್ಟು ಬೇರೆ ಬೇರೆ ರೀತಿಯಾದಂಥ ಆಕೃತಿಗಳನ್ನು ಮಾಡ್ಬೋದು. ಇಲ್ಲಿ ಚೌಕಗಳು ಅಥವಾ ಆಯತ ಇದನ್ನು ಕೂಡ ಕಲಿಬೋದು. ಬೇರೆ ಬೇರೆ ಭುಜಗಳು, ಪಂಚಭುಜಾಕೃತಿ, ಅಷ್ಟಭುಜಾಕೃತಿ, ಷಟ್ಭುಜಾಕೃತಿಗಳನ್ನು ಮಾಡ್ತಕ್ಕಂಥದ್ದು. ಅಥವಾ ಮನೆಗಳನ್ನು, ಮನೆ ಮನೆ ನೋಡಿ, ಮನೆಯಲ್ಲಿ ನಾವು ನೇರವಾದ ಗೆರೆಗಳು, ಓರೆಗೆರೆಗಳನ್ನು ಬಳಸ್ಕೊಂಡಂದರೆ ಬೆಂಕಿ ಕಡ್ಡಿಯಿಂದ ಕೂಡ ಬೇರೆ ಬೇರೆ ಚಿತ್ರಗಳನ್ನು ನಾವು ಮಾಡಬಹುದು. ನೆಕ್ಸ್ಟು ಮನೆಯಲ್ಲಿರೋ ವಸ್ತುಗಳ ಹೆಸರುಗಳು ಮತ್ತು ಅದರ ಆಕೃತಿಯನ್ನು ಪಟ್ಟಿ ಮಾಡೋದು. ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ವಸ್ತುಗಳು, ಈಗ ಒಂದು ಬಂದರೆ ಚೇರು, ಅದರಲ್ಲಿ ಅದು ಯಾವ ಥರದ ಆಕೃತಿಯಲ್ಲಿದೆ, ಅಲ್ಲಿ ಚೌಕ ಇದೆ, ಆಯತ ಇದೆ ಅಲ್ವಾ. ಆಮೇಲೆ ಘನಾಕೃತಿಗಳು, ನೋಡಿ ಚೇರಿನ ಕಾಲುಗಳು, ಈ ಕಟ್ಟಿಗೆ ಚೇರಾದರೆ ಘನಾಕೃತಿಯಲ್ಲಿರ್ತಕ್ಕಂತಹ ಒಂದು ಆಕೃತಿಯನ್ನು ಕೂಡ ನೋಡ್ಬೋದು. ಅದಕ್ಕೆ ಎಷ್ಟು ಮುಖಗಳಿದೆ, ಎಷ್ಟು ಅಂಚುಗಳಿದೆ, ಈ ರೀತಿಯಾದಂಥ ಬೇರೆ ಬೇರೆ ಇವುಗಳನ್ನು ಚಟುವಟಿಕೆಗಳನ್ನು ನೀವು ಮಾಡ್ಬೋದು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ನೀವು ಹೆಸರುಗಳನ್ನು ನೀವು ಪಟ್ಟಿ ಮಾಡಬೇಕು. ನೆಕ್ಸ್ಟು ನಿಮ್ಮ ಮನೆ ಬಾಗಿಲು ಕಿಟಕಿಗಳ ಉದ್ದ ಅಗಲವನ್ನು ಮಾಪನ ಮಾಡಿರಿ. ಅದನ್ನು ಅಡಿಗಳಲ್ಲಿ ಯಾವ ರೀತಿ, ಈಗ ಉದ್ದ ಅಗಲ ಯಾವ ಥರ ಮಾಡ್ತೀರಾ, ಗೇಣು ಮತ್ತು ಗೇಣು ಚೋಟು ಅಂತಂದು ಹೇಳಿ ಕೂಡ ಮಾಡ್ತೀವಿ, ಮೊಳ ಮಾರು ಲೆಕ್ಕದಲ್ಲಿ ಮಾಡ್ತೀವಿ. ಹಾಗೆ ಇವನ್ನ ಒಂದು ಸಣ್ಣ ಸ್ಕೇಲ್ ಇರುತ್ತಲ್ವ, ಆ ಸ್ಕೇಲ್ ತೊಗೊಂಬಿಟ್ಟು ಅದರಲ್ಲಿ ಎಷ್ಟು ಸೆಂಟಿಮೀಟರ್ ಆಯಿತು, ಆ ಸೆಂಟಿಮೀಟರ್ನ ಇಂಚುಗಳಿಗೆ ಪರಿವರ್ತಿಸ್ರಿ, ಇಂಚುಗಳನ್ನು ನೆಕ್ಸ್ಟ್ ಅಡಿಗಳಲ್ಲಿ ಹೇಳೋದನ್ನು ಅಭ್ಯಾಸ ಮಾಡಿಕೊಡ್ರಿ. ಹಾಗೆ ನಿಮ್ಮ ಮನೆ ಓಣಿನಲ್ಲೇನೋ ಅಥವಾ ನಿಮ್ಮ ಕೇರಿನಲ್ಲೋ ಒಂದು ನಿಮ್ಮ ಫ್ರೆಂಡ್ ಮನೆ ಇರುತ್ತೆ, ಅವ್ರ ಮನೆ ಕಿಟಕಿ ಬಾಗಿಲನ್ನು ಕೂಡ ಉದ್ದ ಅಗಲಗಳನ್ನು ಕೇಳಿ ತಿಳ್ಕೊಂಡು ಬರ್ಕೊಂಡು ಇಟ್ಕೊಡ್ರಿ.
ಇನ್ನು ರಜದಲ್ಲಂತೂ ಮಾಮೂಲಾಗಿ ಅಮ್ಮ ನಿಮ್ಮನ್ನು ಪದೇ ಪದೇ ಅಂಗಡಿಗೆ ಕಳಿಸ್ತಾ ಇರ್ತಾರೆ. ನೀವು ಮನೇಲೇ ಇದ್ದೀರಾ ಅನ್ನೋ ಕಾರಣಕ್ಕೋ ಇನ್ನೇದಕ್ಕೋ ನಿಮ್ಮನ್ನು ಅವಾಗವಾಗ ಅಂಗಡಿಗೆ ಕಳಿಸ್ತಾ ಇರ್ತಾರೆ. ಸೊ ಅಲ್ಲಿ ತೂಕ ಮಾಡ್ತಾ ಕೊಡ್ತಾರೆ. ನಿಮ್ಗೆ ವಸ್ತುಗಳನ್ನು ತೊಗೋಬೇಕಾದ್ರೆ ತೂಕ ಮಾಡ್ತಾರೆ. ಹಾಗಿದ್ರೆ ಆ ತೂಕಗಳನ್ನು ನೀವೇನು ಮಾಡಬೇಕು, ಗಮನಿಸ್ಕೊಂಡು ಬರ್ಕೊಂಬರ್ಬೇಕು. ಅಥವಾ ಗಮನಿಸ್ಕೊಂಡು ಬಂದುಬಿಟ್ಟು ಮನೇಲಿ ಬಂದ ತಕ್ಷಣ ನೀವು ಏನೇನು ಸಾಮಾನುಗಳನ್ನು ತೊಗೊಂಬಂದ್ರಿ, ಅದು ಎಷ್ಟು ತೂಕ ಇದೆ ಅನ್ನೋದನ್ನು ಬರಿಬೇಕು. ಹಾಗೆ ರೆಡಿಮೇಡ್ ಪ್ಯಾಕೆಟ್ಗಳಿದ್ದರೆ ಆ ಪ್ಯಾಕೆಟ್ಗಳಲ್ಲೂ ಕೂಡ ಗ್ರಾಮ್ಗಳನ್ನು ಕೊಟ್ಟಿರ್ತಾರೆ ನೋಡಿ. ಎಲ್ಲವೂ ಕೂಡ 1 kg ತೊಗೊಂಬಂದರೆ ಫುಲ್ 1 kg ಅಂತಂದು, 1 kg ಅಂದರೆ ಎಷ್ಟು? 1000 ಗ್ರಾಮ್. 1000 ಗ್ರಾಮ್ ಅಂತ ಇರೋದಿಲ್ಲ. ಸೊ ಅದನ್ನು ನೀವು ಏನು ಮಾಡಬೇಕು, ಎಷ್ಟು ಗ್ರಾಮ್ ಇದೆ ಅದು ಆ್ಯಕ್ಯುರೇಟಾಗಿ ಅನ್ನೋದನ್ನು ಅದ್ರ ಮೇಲೆ ಬರೆದಿರ್ತಾರೆ, ಅದನ್ನು ಕೂಡ ಓದಿ ತಿಳ್ಕೊಳ್ರಿ. ನೆಕ್ಸ್ಟು ಪೇಪರ್ ಬಾರ್ಡ್ರ್ಗಳನ್ನು ಡಿಸೈನ್ ಮಾಡ್ಕೊಂಡು ಬರೋದು. ಪೇಪರ್ ಬಾರ್ಡ್ರ್ಗಳನ್ನು ಏನು ಮಾಡಬೇಕು, ಪೇಪರ್ದು ಈ ಲಗ್ನ ಪತ್ರದಲ್ಲಿ ಇರುತ್ತೆ ಬಾರ್ಡರ್ ಡಿಸೈನ್ಸು, ಅಥವಾ ಯಾವುದೋ ನಿಮ್ಮ ಮನೆಗೆ ಜಾತ್ರೆದು ಇನ್ಯಾವುದೋ ಪಾಂಪ್ಲೆಟ್ಸ್ ಬಂದಿರುತ್ತೆ, ಅದ್ರ ಜೊತೆಯಲ್ಲಿ ನ್ಯೂಸ್ ಪೇಪರಲ್ಲೂ ಕೂಡ ಇರ್ತವೆ. ಸೊ ಹೀಗೆ ಹಳೆ ಒಂದು ಲಗ್ನ ಪತ್ರ ಇದ್ರದ್ದನ್ನೆಲ್ಲ ಉಪಯೋಗಿಸ್ಕೊಂಡು ಬಾರ್ಡ್ರ್ ಡಿಸೈನ್ಸ್ಗಳನ್ನು ನೋಡ್ಕೊಂಡು ನೀವು ಹೊಸದಾಗಿ ಮಾಡಿರಿ, ಅಥವಾ ಅದನ್ನೇ ಕಟ್ ಮಾಡಿಕೊಂಡು ಅದನ್ನು ಎಲ್ಲಾದರೂ ಅಂಟಿಸ್ಕೊಂಡಾದರೂ ಕೂಡ ತೊಗೊಂಡೋಗಿ. ಇದರ ಜೊತೆಗೆ ಸಂಖ್ಯೆಗಳ ಜೊತೆಗೆ ಆಟ ಆಡ್ತಕ್ಕಂಥದ್ದು. ಏನಪ್ಪ 1 2 ಅಂತ ಹೇಳಿ ನಂಬರ್ಗಳು ಹಚ್ಕೊಂಡು ಬರೆಯೋದು ಗೊತ್ತಿದೆ ನಿಮಗೆ. ಅದು ಬಿಟ್ಟರೆ ಮಿಸ್ ಒಂದು ಲೆಕ್ಕ ಕೊಡ್ತಾರೆ, ಅದನ್ನು ಕೂಡಿಸು ಅಂತಾರೆ, ಇಲ್ಲ ಕಳಿ ಅಂತಾರೆ, ಗುಣಿಸು ಬಾಗ್ಸು ಅಂತಾರೆ, ಅದು ಗೊತ್ತು. ಅದ್ರ ಜೊತೆಗೆ ಆಟ ಆಡೋದೇನಿದೆ ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಚಟುವಟಿಕೆಗಳು ತುಂಬ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿದೆ ಮಕ್ಕಳೇ. ಇವುಗಳನ್ನ ಬೇರೆ ಬೇರೆ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಮೂರು ಒಂದು ಚಟುವಟಿಕೆಗಳು, ಮೇಲಿನ ಮೂರು ಚಟುವಟಿಕೆಗಳೇನಿದಾವಲ್ವ, ಸೊ ಇವುಗಳನ್ನು ನಾನು ಏನು ಮಾಡ್ಕೊಂಡಿದ್ದೀನಿ, ಇದು 2025ರ ಕ್ಯಾಲೆಂಡರ್ ರಚಿಸೋದು, ಹಾಗೆ 1 2 3 4 5 6 8 9 ಈ ಸಂಖ್ಯೆಗಳನ್ನು ಅಥವಾ ಇನ್ನು ಬೇರೆ ಯಾವುದೋ ಸಂಖ್ಯೆಗಳನ್ನು 1ರಿಂದ 9ರೊಳಗಿನ 0ನೂ ಕೂಡ ಸೇರಿಸ್ಕೊಳ್ಳಿ. ಸಂಖ್ಯೆಗಳನ್ನು ರಚನೆ ಮಾಡ್ತಕ್ಕಂಥದ್ದು, ಆಮೇಲೆ ಸಂಖ್ಯಾ ಸಂಯೋಜನೆಯನ್ನು ರಚಿಸ್ತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂಥ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಅಲ್ಲಿ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಣೆಯನ್ನು ತಿಳ್ಕೊಳ್ಳೋಣ. ಸೊ ಇಲ್ಲಿ ಸ್ವಲ್ಪ ಬ್ರೀಫಾಗಿ ಹೇಳ್ತೀನಿ. 2025ರ ಕ್ಯಾಲೆಂಡರ್ ರಚಿಸೋದು ನೋಡಿ, ಮನೇಲಿ ಈಗಾಗಲೇ ಎಷ್ಟು 2024ರ ಕ್ಯಾಲೆಂಡರ್ ಇದೆ. ಇದು ಯಾವ ತಿಂಗಳು? ಅಕ್ಟೋಬರ್, ನವೆಂಬರ್ ಕಳೆದು ಡಿಸೆಂಬರ್ ಮುಗೀತು ಅಂದರೆ ಹೊಸ ಕ್ಯಾಲೆಂಡರ್ ಬೇಕು. ಸೊ ನೀವು ನಿಮ್ಮದೇ ಆದ ಒಂದು ಕ್ಯಾಲೆಂಡರ್ ರಚನೆ ಮಾಡಿ, ಒಂದಷ್ಟು ಕಲರ್ ಪೇಪರ್ಸ್ ತೊಗೊಳ್ರಿ, ಅದರಲ್ಲಿ ನಂಬರ್ಸ್ಗಳನ್ನು ಕಟ್ ಮಾಡಿಕೊಡ್ರಿ. ಎಷ್ಟು 12 ತಿಂಗಳಿಗೆ 1 ಅನ್ನೋ ನಂಬರ್ನ 12 ಈ ಥರ ಪ್ರತಿ ಒಂದು ನಂಬರನ್ನು 1ರಿಂದ ಹಿಡಿದು 30 ಮತ್ತು 31 ಅಂಕಿ ಇರ್ತಕ್ಕಂಥವನ್ನ ಕೆಲವಷ್ಟು ಯಾವ ತಿಂಗಳಲ್ಲಿ 31 ಇದೆ ಆ ಥರದ ನಂಬರ್ಸ್ಗಳನ್ನು ಏನು ಮಾಡಿ ಚೆನ್ನಾಗಿ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಇದನ್ನು ಮಾಡಿಕೊಂಡು ಕಟ್ ಮಾಡ್ಕೊಳ್ರಿ. ಕಟ್ ಮಾಡಿಕೊಂಡು ನೋಡಿ, ಇಲ್ಲಿ ಒಂದು ಲಾಜಿಕ್ ಬರಬೇಕು, ಗೊತ್ತಿರಬೇಕು. ಏನು? ಡಿಸೆಂಬರ್ 31 ಯಾವ ವಾರ, ಅದರ ನೆಕ್ಸ್ಟ್ ಡೇ ಜನವರಿ 1 2025. ಹಾಗಿದ್ರೆ ಆ ಜನವರಿ ತಿಂಗಳು ಎಷ್ಟು ದಿನ ಇರುತ್ತೆ? 31 ದಿನ. ಎಲ್ಲಿಗೆ ಬಂತು? ಅಂಟಿಸ್ಕೊಂಡೋಗಿ ಈ ಕಡೆ ಡೇಟ್ಗಳನ್ನು ಬರೀರಿ, ಈ ಕಡೆ ಮಾಡಿರಿ. ಒಂದು ಕ್ಯಾಲೆಂಡರ್ನ ಮಾಡಿಬಿಟ್ಟು ನಿಮ್ಮದೇ ಆದ ಸ್ವಂತ ಕ್ಯಾಲೆಂಡರ್ನ ಇವಾಗಲೇ ರಜದಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ. ಅದನ್ನು ಹೇಗೆ ರೆಡಿ ಮಾಡೋದು ಅನ್ನೋದು ಕೂಡ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇನ್ನು ಇಲ್ಲೊಂದಷ್ಟು ಸಂಖ್ಯೆ ಕೊಟ್ಟಿದ್ದಾರೆ, 1 2 3 4 6 8 9 ಅಂತ. ಇಲ್ಲಿ 5 7 0 ಮಿಸ್ ಆಗಿದೆ. ಬೇಕಿದ್ರೆ ಅದನ್ನು ಸೇರಿಸ್ಕೊಡ್ರಿ ಅಥವಾ ಬಿಡ್ರಿ, ಅಥವಾ ಇದ್ರಾಗೆ ಕೆಲವೊಂದು ಬಿಡ್ರಿ. ಇವನ್ನ ಬಳಸ್ಕೊಂಡು ವಿವಿಧ ಸಂಖ್ಯೆಗಳನ್ನು ರಚನೆ ಮಾಡಬೇಕು. ಹೇಗೆ? ಫಸ್ಟು ಅಸೆಂಡಿಂಗ್ ಆರ್ಡ್ರಲ್ಲಿ ಬರೀರಿ. ಅಲ್ಲೊಂದು ಸಂಖ್ಯೆ ಆಗೋಯ್ತು, ಏನು 12,34,689. ತಿರ್ಗ ಉಲ್ಟಾ ಬನ್ನಿ, ಸೀದಾ ಡಿಸೆಂಡಿಂಗ್ ಆರ್ಡ್ರಲ್ಲಿ 98,64,321. ಆ ಅಂಕಿಗಳನ್ನು ಅದಲು ಬದಲು ಮಾಡಿ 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 ನೀವು ಎಷ್ಟೋ ಸಂಖ್ಯೆಗಳನ್ನು ರಚಿಸ್ಬೋದು. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂತ್ಕೊಂಡ್ಬಿಟ್ಟು ಯಾರು ಬೇಗ ಮಾಡ್ತೀವಿ, ಯಾರು ಜಲ್ದಿ ಮಾಡ್ತೀವಿ ನಾವು, ಎಷ್ಟು ಸಂಖ್ಯೆ ಹೆಚ್ಚು ಸಂಖ್ಯೆಗಳನ್ನು ಮಾಡಿದವ್ರು ಯಾರು, ಇಷ್ಟು ನಿಮಿಷ ಅಂತ ಟೈಮ್ ತಗೊಳ್ಳಿ, ಅದರಲ್ಲಿ ಹೆಚ್ಚು ಸಂಖ್ಯೆಗಳನ್ನು ಯಾರು ಮಾಡಿದರು, ಆ ಥರದ್ದು ಒಂದು ಏನೋ ಒಂದು ಆಟ ಆಡ್ತಾ ಆಡ್ತಾ ಕೂಡ ನೀವು ಸಂಖ್ಯೆಗಳನ್ನು ಬರೆಯೋದು ಕಲಿಬೋದು. ನೆಕ್ಸ್ಟ್ ಆ ಸಂಖ್ಯೆ ಬರ್ದಿರೋ ಸಂಖ್ಯೆಗಳನ್ನು ಕೂಡಿಸೋದು ಕಲೀರಿ. ಅಥವಾ ಅದರಲ್ಲಿ ದೊಡ್ಡ ಸಂಖ್ಯೆ ಯಾವುದು, ಚಿಕ್ಕ ಸಂಖ್ಯೆ ಯಾವುದು, ಆಮೇಲೆ ಅವುಗಳನ್ನೇ ಏರಿಕೆ ಕ್ರಮ ಇಳಿಕೆ ಕ್ರಮದಲ್ಲಿ ಬರೀತಕ್ಕಂಥದ್ದು, ಅಥವಾ ಆ ಒಂದು ಸಂಖ್ಯೆ ಯಾವುದೋ ಒಂದು ಸಂಖ್ಯೆ ಆರಿಸ್ಕೊಂಡ್ಬಿಟ್ಟು ಅದ್ರ ಹಿಂದಿನ ಸಂಖ್ಯೆ ಏನು, ಅದ್ರ ಮುಂದಿನ ಸಂಖ್ಯೆ ಏನು, ಅದ್ರ ಜೊತೆಗೆ ಇದರ ಏನು 10ರ ಸರಾಸರಿ, 100ರ ಸರಾಸರಿ ಸಂಖ್ಯೆ ಅಂದಾಜು ಮಾಡ್ತೀವಲ್ವ. ಈಗ 89 ಇದರ ಅಂದಾಜು ಸಂಖ್ಯೆ 90, ಹೌದಾ? ಹಾಗೆ 85 ಇದರದ್ದು 90, ಈ ಥರ ಹೀಗೆ ಲಕ್ಷಗಳವರೆಗೂ ಕೂಡ ನೀವು ಅಂದಾಜು ಸಂಖ್ಯೆಯನ್ನು ಕೂಡ ಕಲಿಬೋದು. ನೋಡಿ, ಒಂದು ಸಂಖ್ಯೆಗಳನ್ನು ಉಪಯೋಗಿಸ್ಕೊಂಡು ಏನೇನೋ ಚಟುವಟಿಕೆಗಳನ್ನು ಮಾಡ್ಬೋದು, ಇನ್ನೇನೇನೋ ಮಾಡ್ಬೋದು. ನಿಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಬೇಕಿದ್ರೆ ಇದು ಒಂದೇ ಒಂದು ಚಟುವಟಿಕೆನ ನೀವು ಇಡೀ ಒಂದು ದಿನ ಕೂಡ ನೀವು ಮಾಡಿದರೂ ಕೂಡ ಒಂದು ಸ್ವಲ್ಪ ಕೂಡ ಬೋರಾಗಲ್ಲ. ಇನ್ನೂ ಹೊಸದು ಇನ್ನೂ ಏನೋ ಹೊಳಿತಾ ಹೋಗುತ್ತೆ, ನಿಮಗೆ ಹೊಳಿತಾ ಹೋಗುತ್ತೆ ಮಕ್ಕಳೇ. ಅದ್ರ ಜೊತೆಗೆ ಸಂಖ್ಯಾ ಸಂಯೋಜನೆಯನ್ನು ರಚಿಸಿ ಮುಂದಿನ ಚಟುವಟಿಕೆ. ಇಲ್ಲಿ ನೋಡಿ, ಒಂದು ಉದಾಹರಣೆಯನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. 65 ಇದರ ಸಂಯೋಜನೆಗಳು ಏನು? 60 + 5, 70 - 5, ಹಾಗೆ 50 + 15, ಆಮೇಲೆ 13 × 5, 86 - 21, ಹಾಗೆ 130 ಭಾಗಲೆ 2, 59 + 1 60 ಆಗುತ್ತೆ, 68 - 3 65. ಹೀಗೆ ಒಂದಷ್ಟು ಹತ್ತಾದರೂ ಬರೀರಿ, ಒಂದು 10 ಯಾರು ಬೇಗ ಬರೀತಾರೆ. ಈ ಥರ ಫ್ರೆಂಡ್ಸ್ ಕರ್ಕೊಳ್ರಿ, ಓಣಿಲಿರೋ ಫ್ರೆಂಡ್ಸ್ಗಳನ್ನ ಕರ್ಕೊಂಡು ಬರೀ ಬುಗುರಿ ಆಡದೆ, ಗೋಲಿ ಆಡದೆ, ಇನ್ನೇನೋ ಮಾಡದೆ, TV ನೋಡದೆ, ಕೂತ್ಕೊಂಡು ಫೋನ್ ಹಿಡ್ಕೊಂಡು ಕೂತ್ಕೊಂಡೆ ಬಿಡಿ ಅವನ್ನ. ಬಿಟ್ಬಿಟ್ಟು ಫ್ರೆಂಡ್ಸ್ ಜೊತೆ ಸೇರ್ಕೊಂಡ್ಬಿಟ್ಟು ಇಂಥದ್ದು ಕೆಲವಷ್ಟು ಸಂಖ್ಯಾ ಸಂಯೋಜನೆಗಳನ್ನ ರಚಿಸ್ತಕ್ಕಂಥದ್ದು, ಸಂಖ್ಯೆಗಳನ್ನು ರಚಿಸ್ತಕ್ಕಂಥ ಆಟಗಳನ್ನು ಆಡಿರಿ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ನಿಮ್ಮ ತಂಗಿ, ಅಣ್ಣ, ಅಕ್ಕ ಅಥವಾ ಕುಟುಂಬದ ಸದಸ್ಯರ ವಯಸ್ಸುಗಳನ್ನು, ಅಂತರವನ್ನು ಲೆಕ್ಕ ಮಾಡಿ. ಎಷ್ಟು ವರ್ಷ, ಎಷ್ಟು ತಿಂಗಳು ಡಿಫ್ರೆನ್ಸ್ ಇದೆ ನಮಗೆ ಅವ್ರಿಗೆ, ಎಷ್ಟು ವರ್ಷ ಡಿಫ್ರೆನ್ಸ್ ಇದೆ, ಆಮೇಲೆ ಯಾರು ದೊಡ್ಡೋರು ಇದರಲ್ಲಿ, ಯಾರು ಚಿಕ್ಕೋರು, ಈ ಥರದ್ದು ಒಂದು ಲೆಕ್ಕಗಳನ್ನು ಮಾಡಿ. ಅದ್ರ ಜೊತೆಗೆ ಹತ್ತರ ಕಡ್ಡಿ ಕಟ್ಟುಗಳನ್ನು ತಯಾರಿಸಿ. ಮಕ್ಕಳೇ, ಮನೆಯಲ್ಲಿ ಯಾವುದು ತೆಂಗಿನ ನಾರಿಂದು ಕಡ್ಡಿದು ಒಂದು ಕಸ್ಬರ್ಗಿ ಇರುತ್ತಲ್ವ, ಹಳೇದು ಕಿತ್ತೋಗಿರೋದು ಏನಾದರೂ ಸಿಕ್ಕಿದರೆ, ಅಥವಾ ನಿಮ್ಮ ಮನೆಯಲ್ಲಿ ತೆಂಗಿನ ಗಿಡ ಇದ್ದರೆ ಅದ್ರ ಗರಿಗಳಲ್ಲಿರೋ ಕಡ್ಡಿಗಳನ್ನು ತೊಗೊಂಡ್ಬಿಟ್ಟು ಹತ್ತತ್ರದ್ದು ಒಂದೊಂದು ದಾರ ತೊಗೊಂಡು ಕಟ್ಟುಗಳನ್ನು ಮಾಡಿಕ್ರಿ. ಇದು ನೆಕ್ಸ್ಟ್ ನಿಮ್ಮ ತರಗತಿನಲ್ಲಿ ಉಪಯೋಗ ಆಗುತ್ತೆ. ಆ ರೀತಿ ಕಡ್ಡಿಗಳನ್ನು ಉಪಯೋಗಿಸ್ಕೊಂಡು ಏನು ಮಾಡ್ಬೋದು ಅನ್ನೋದು ಕೂಡ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಮಾಡೋಣ. ಹಾಂ, ಗೊತ್ತಾಯ್ತಾ? ನೆಕ್ಸ್ಟು ದತ್ತಾಂಶ ಸಂಗ್ರಹಣೆ. ನೋಡಿ, ಇದನ್ನು ಮಾಡಿದರೆ ನಿಜವಾಗ್ಲೂ ಮಕ್ಕಳೇ, ಈ ಒಂದು ಇರ್ತಕ್ಕಂಥ ಚಟುವಟಿಕೆಗಳನ್ನು ಮಾಡಿದರೆ ಇನ್ಮೇಲಿಂದ ನೀವು ಯಾರೂ ಹಣನ ಪೋಲು ಮಾಡಲ್ಲ, ಅತಿಯಾಗಿ ತಂದೆ ತಾಯಿನ ಯಾವುದಕ್ಕೂ ಪೀಡಿಸಲ್ಲ ಅಂತಕ್ಕಂಥ ಗ್ಯಾರಂಟಿ ನಾನು ಕೊಡ್ತೀನಿ. ಏನಪ್ಪ ನೋಡಿ, ರಜಾ ದಿನದಲ್ಲಿ ನಿತ್ಯ ಮಾಡಿದ ಖರ್ಚನ್ನು ಪಟ್ಟಿ ಮಾಡಿರಿ. ನೀವು ಏನು ಮನೇಲಿ ಇರ್ತೀರಾ, ಅವಾಗವಾಗ ಏನೋ ತಿನ್ನಬೇಕು ಅನಿಸುತ್ತೆ, ಅಲ್ಲೇ ಅಂಗಡಿ ಕಾಣಿಸ್ತಿರ್ತದೆ. ದಿನ ಆದರೆ ಏನಾಗುತ್ತೆ, ಪ್ರತಿದಿನ ರೆಡಿ ಆಗಿಬಿಟ್ಟು ಸ್ಕೂಲಿಗೆ ಹೋಗಿ ಬಂದು ವರ್ಕ್ ಮಾಡಿಕೊಂಡು ಸ್ವಲ್ಪ ಬ್ಯುಸಿ ಇರ್ತೀರ. ಅದ್ರ ಇವಾಗ ಫ್ರೀ ಇದ್ದೀರ, ತುಂಬ ಫ್ರೀ ಇದ್ದೀರ. ಅಥವಾ ಅಜ್ಜಿ ಮನೆಗೋ ಅತ್ತೆ ಮನೆಗೋ ಇನ್ನೆಲ್ಲ ಹೋಗಿರ್ತೀರ, ಅವ್ರು ಇಷ್ಟು ದುಡ್ಡು ಕೊಟ್ಟಿರ್ತಾರೆ ಅಥವಾ ಅವ್ರೇನೋ ಕೊಡಿಸ್ತಾರೆ, ಆವಾಗ ತುಂಬಾ ಖರ್ಚು ಮಾಡ್ತೀರಲ್ವ, ಅದನ್ನೆಲ್ಲ ಲೆಕ್ಕ ಬರೆದಿಟ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ತೊಗೊಂಬಂದ್ರಿ, ಏನೇನು ಮಾಡಿದ್ರಿ, ನಿಮಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡಿದ್ರಿ ಅನ್ನೋದನ್ನು ಒಂದು ಪಟ್ಟಿ ಮಾಡಿಕೊಂಡು ಬರೆದಿಟ್ಕೊಡ್ರಿ. ಒನ್ ಡೇದು, ನೆಕ್ಸ್ಟ್ ಇನ್ನೊಂದು ಡೇ, ಮತ್ತೊಂದು ಡೇ. ಸೊ ಯಾವ ದಿನ ಜಾಸ್ತಿ ಖರ್ಚು ಮಾಡಿದ್ರಿ, ಯಾವ ದಿನ ತುಂಬ ಕಡಿಮೆ ಮಾಡಿದ್ರಿ, ಅಥವಾ ಟೋಟಲಾಗಿ ರಜಾ ಮುಗಿಯೋದ್ರೊಳಗೆ ನೀವು ಎಷ್ಟು ಹಣನ ಖರ್ಚು ಮಾಡಿದ್ರಿ ಅನ್ನೋದೆಲ್ಲ ಲೆಕ್ಕಾಚಾರ ಗೊತ್ತಾಗುತ್ತೆ ಮಕ್ಕಳೇ. ಇದು ಮುಂದಿನ ನಿಮ್ಮ ಜೀವನಕ್ಕೂ ಕೂಡ ತುಂಬ ಉಪಯುಕ್ತವಾದಂತಹ ಕಲಿಕೆ ಅಂತ ಹೇಳ್ಬೋದು ನಾವು. ಇದ್ರ ಜೊತೆಗೆ ನಿಮ್ಮ ಮನೇಲಿ ದಿನ ಅಮ್ಮ ಹಾಲು ತರಿಸ್ತಾರೆ ಅಲ್ವಾ, ಅಥವಾ ನಿಮ್ಮ ಯಾರು ನೆಂಟರ ಮನೆಗೆ ಹೋದರೆ ಅಲ್ಲೂ ಕೂಡ ಹಾಲು ತರಿಸ್ತಾರೆ. ಆ ಹಾಲಿನ ಲೆಕ್ಕಾಚಾರ ಕೂಡ ನೀವು ಬರೆದಿಡಿ. ಅದರ ಜೊತೆಗೆ ನಿಮ್ಮ ಊರಿಂದ ನೀವು ಯಾವುದೋ ಬೇರೆ ಊರಿಗೆ ಹೋಗ್ತೀರ, ಅಲ್ಲಿಂದ ಅಲ್ಲಿ ಎಷ್ಟು ಡಿಸ್ಟೆನ್ಸ್ ಇದೆ, ಎಷ್ಟು ದೂರ ಇದೆ, ಎಷ್ಟು ಕಿಲೋಮೀಟ್ರ್ಗಳಷ್ಟು ದೂರ ಇದೆ ಅಂತಕ್ಕಂಥ ಪಟ್ಟಿನ ಮಾಡಿ. ಅದರ ನಂತರ ಆ ಊರಿಗೆ ಹೋದರೆ ಅದ್ರ ಪಕ್ಕ ದೂರ ಇನ್ನೆಷ್ಟು ದೂರ ಇದೆ, ಈ ಕಡೆ ಸುತ್ತ ಊರುಗಳಿರ್ತಲ್ಲ ಅಲ್ಲಿರೋ ಹಿರಿಯರನ್ನ ಕೇಳಿಬಿಟ್ಟು ನೀವು ಆ ಊರುಗಳ ಎಷ್ಟೆಷ್ಟು ದೂರದಲ್ಲಿದೆ ಅನ್ನೋದನ್ನು ಕೂಡ ಬರೆದಿಡಿ. ಅದರ ಜೊತೆಗೆ ಮನೆಯಲ್ಲಿ ಅಮ್ಮ ತರಕಾರಿ ತರಿಸಿರ್ತಾರೆ, ದಿನಾಲೂ ತರಕಾರಿ ತರಿಸ್ತಾರಲ್ವ, ಅದರ ತರಕಾರಿದು ಎಷ್ಟು ಅಂದಾಜು ವೆಚ್ಚ ಎಷ್ಟಾಗಿದೆ ಅಂತಕ್ಕಂಥದ್ದನ್ನು ಕೂಡ ನೀವು ಬರೆದಿಡಿ. ಅದ್ರ ಜೊತೆಗೆ ನಿಮ್ಮೂರಲ್ಲಿ ಏನಾದರೂ ಪಂಚಾಯತ್ ಇದ್ದರೆ, ಗ್ರಾಮ ಪಂಚಾಯತಿನೋ ಯಾವುದು ಪಂಚಾಯತಿ ಇತ್ತು ಅಂದರೆ ಅಲ್ಲಿ ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ ಇಲ್ಲಿ ಕೆಲವೊಂದಷ್ಟು ಮಾಡಬಹುದು ಅಷ್ಟೇ ನಾವು.
ನೀವು ಆ ಒಂದು ಜನತಾ ಮನೆಗಳ ಬಗ್ಗೆ ಸರ್ವೆ ಮಾಡ್ತಕ್ಕಂಥದ್ದು. ಅಥವಾ ಇನ್ನು ಅದು ಬಿಡಿ, ಇನ್ನೊಂದು ವಿಶೇಷವಾಗಿರೋದು ಹೇಳ್ತೀನಿ. ಏನಪ್ಪ, ನಿಮ್ಮ ಓಣಿಯಲ್ಲಿ ಎಷ್ಟು ಮನೆಗಳಿದೆ, ಒಂದು ಒಂದು ಲೈನ್ ಮಾಡ್ಕೊಳ್ರಿ, ಅದರದ್ದೊಂದು ಚಿಕ್ಕದಾದ ನಕ್ಷೆ ಹಾಕ್ಕೊಳ್ಳಿ. ಅಲ್ಲಿ ಎಷ್ಟು ಮನೆಗಳಿದೆ, ಪ್ರತಿ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ, ಅದರಲ್ಲಿ ಓದೋಕ್ಕೆ ಬರೋರು ಎಷ್ಟು, ಓದೋಕ್ಕೆ ಬರದೇ ಇರೋರು ಎಷ್ಟು, ಅಥವಾ ಈ ವಯಸ್ಸಿನಿಂದ ಇಂತಿಷ್ಟು ವಯಸ್ಸಂತರ ಮಾಡ್ಕೊಳ್ಳಿ, 10 ವರ್ಷದೊಳಗಿನವರು ಎಷ್ಟು, 10ರಿಂದ 30 ವರ್ಷದವ್ರು ಎಷ್ಟು, 30ರ ಮೇಲೆ ವಯಸ್ಸಿನವ್ರು ಎಷ್ಟು ಜನ ಇದ್ದಾರೆ ಅನ್ನೋ ಈ ಥರದ್ದು ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿರಿ. ಸೊ ಈ ಥರದ್ದು ಹಲವಾರು ಚಟುವಟಿಕೆಗಳು ಇಲ್ಲಿದ್ದಾವಲ್ವ, ಎಲ್ಲ ಚಟುವಟಿಕೆಗಳನ್ನು ನೀವು ಮಾಡ್ಕೊತ ಹೋದರೆ ಇದು ಏನು ನಿಮ್ಮ ನಿತ್ಯ ಕ್ಲಾಸಿಗೆ ಹೋಗ್ಬಿಟ್ಟು ಇಂಥ ಪಾಠ ಇದೆ, ಈ ಪಾಠದಲ್ಲಿ ಈ ವಿಷಯ ಇದೆ ಅಂತ ಓದಿದ್ದರ ಒಂದು ಏನದು ಮಾಡಿಫೈಡ್ ಇದು ರೂಪಾಂತರ ಇದು. ಅಲ್ಲಿ ಕಲ್ತಿರೋದನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಇದನ್ನು ಬಳಸ್ಕೊಳ್ತಕ್ಕಂಥ ಅವಕಾಶ ನಿಮಗಿದೆ. ರಜದಲ್ಲಿದ್ದೀರಾ, ಮನೆಯಲ್ಲಿದ್ದೀರಾ, ಫ್ರೀ ಇದ್ದೀರಾ, ಆ ಒಂದು ಫ್ರೀ ಟೈಮನ್ನು ಬರೀ TV ನೋಡಿಕೊಂಡು ಫೋನ್ ನೋಡಿಕೊಂಡು ಕಾಲ ಕಳೀದೆ ಈ ಥರದ ಹಲವಾರು ಚಟುವಟಿಕೆಗಳನ್ನು ಮನೆಯಲ್ಲಿ ಮಾಡಿ ನಿಮ್ಮ ಜ್ಞಾನವನ್ನು ಇನ್ನೂ ಹೆಚ್ಚಿಸ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿಗೆ ಮುಗಿಸ್ತೀನಿ. Thank you.